ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಎಲೆಕ್ಷನ್ ಇಂದ ಸ್ವಲ್ಪ ಬ್ರೇಕ್ ತೆಗೆದುಕೊಂಡಿದ್ದ ಅಣ್ಣಾಮಲೈ ಈಗ ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ. ಜಯಲಲಿತಾ ಪ್ರಖರ ಹಿಂದುತ್ವವಾದಿ ಆಗಿದ್ರು ಅನ್ನೋ ಮೂಲಕ ಎರಡ್ ಸಾವಿರದ ಇಪ್ಪತ್ತಾರರ ವಿಧಾನಸಭಾ ಚುನಾವಣೆಗೆ ಮೊದಲ ಹೆಜ್ಜೆ ಇಟ್ಟಿದ್ದಾರೆ. ಅಂದಹಾಗೆ ಈ ಮಾತನ್ನ ಸುಮ್ಸುಮ್ನೆ ಹೇಳ್ತಾ ಇಲ್ಲ. ಬಲವಾದ ಸಾಕ್ಷಿ, ಈ ಹಿಂದೆ ನಡೆದಿದ್ದ ಎಲ್ಲಾ ಘಟನೆಗಳನ್ನ ಮುನ್ನೆಲೆಗೆ ತಂದು ದಾಖಲೆ ಸಮೇತ ತಮ್ಮ ಮಾತುಗಳನ್ನ ಸಮರ್ಥಿಸಿಕೊಳ್ತಾ ಇದ್ದಾರೆ. ಇದು ಎದುರಾಳಿಗಳಿಗೆ ದೊಡ್ಡ ಹೊಡೆತ ಅಂತ ಬಿಂಬಿತವಾಗ್ತಾ ಇದೆ. ದ್ರಾವಿಡ ಅನ್ನೋ ಭ್ರಮೆಯಲ್ಲಿ ಮುಳುಗಿ ಕೇವಲ ಹಿಂದುತ್ವವನ್ನ ಮಾತ್ರ ಕಡೆಗಣಿಸಿ ಉಳಿದ ಧರ್ಮಗಳ ಓಲೈಕೆಯಲ್ಲಿ ತೊಡಗಿದ್ದವರಿಗೆ ಹಂತ ಹಂತವಾಗಿ ಪೆಟ್ಟು ಕೊಟ್ಟಂತಾಗ್ತಾ ಇದೆ. ಇದರ ಜೊತೆಗೆ ಆರ್ಟಿಕಲ್ ತ್ರೀ ಸೆವೆಂಟಿ ಕುರಿತಂತೆ ತಮ್ಮ ನಿಲುವು ಏನಿತ್ತು ಅನ್ನೋದನ್ನ ಅಂದೇ ಜಯಲಲಿತಾ ಹೇಳಿದ್ರು. ಅದನ್ನು ಕೂಡ ಅಣ್ಣಾಮಲೈ ವಿವರಿಸಿದ್ದಾರೆ. ಹಾಗಿದ್ರೆ ಅಣ್ಣಾಮಲೈ ಜಯಲಲಿತಾ ವಿಚಾರವನ್ನ ಈಗ ಮುನ್ನೆಲೆಗೆ ತಂದಿದ್ದು ಯಾಕೆ? ಜಯಲಲಿತಾ ಹಿಂದುತ್ವವಾದಿ ಅನ್ನೋದಕ್ಕೆ ಸಾಕ್ಷಿಗಳೇನು? ಇದು ತಮಿಳುನಾಡು ಪಾಲಿಟಿಕ್ಸ್ ನಲ್ಲಿ ಯಾವ ರೀತಿಯ ಇಂಪ್ಯಾಕ್ಟ್ ಮಾಡಲಿದೆ? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅಣ್ಣಾಮಲೈ ಹೊಸ ಸ್ಟೇಟ್ಮೆಂಟ್ ತಮಿಳುನಾಡಿನಲ್ಲಿ ದೊಡ್ಡ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಅವರು ಪ್ರಖರ ಹಿಂದುತ್ವವಾದಿಯಾಗಿದ್ರು ಅನ್ನೋದನ್ನ ಪುನರುಚ್ಚರಿಸಿದ್ದಾರೆ ಅಣ್ಣಾಮಲೈ. ಈ ಹೇಳಿಕೆಗೆ ನಾನು ಬದ್ಧವಾಗಿದ್ದೇನೆ. ಎಐಎಡಿಎಂಕೆ ನಾಯಕರು ಯಾರಾದರೂ ಇದನ್ನ ವಿರೋಧಿಸ್ತೀರಿ ಅಂದ್ರೆ ಕಾನೂನು ಹೋರಾಟಕ್ಕೂ ತಮಿಳುನಾಡು ಬಿಜೆಪಿ ಸಿದ್ಧವಾಗಿದೆ ಅನ್ನೋ ಮಾತನ್ನ ಹೇಳ್ತಾರೆ ಅಣ್ಣಾಮಲೈ. ಇದಕ್ಕೆ ಉದಾಹರಣೆಗಳನ್ನು ನೀಡ್ತಾ ಹೋಗೋ ಅಣ್ಣಾಮಲೈ ರಾಮ ಮಂದಿರ ವಿಚಾರದಲ್ಲಾಗ್ಲಿ, ತಮಿಳುನಾಡಿನಲ್ಲಿ ವೇದ ಪಾಠಶಾಲೆ ಆರಂಭಿಸೋದಾಗ್ಲಿ, ಅಥವಾ ಇಂದು ಇಂಡಿ ಒಕ್ಕೂಟದ ನಾಯಕರು ವಿರೋಧಿಸ್ತಾ ಇರೋ ಆರ್ಟಿಕಲ್ ತ್ರೀ ಸೆವೆಂಟಿ ತೆರವಿನ ವಿಚಾರದಲ್ಲಾಗ್ಲಿ ಜಯಲಲಿತಾ ದೇಶದ ಪರ ಇದ್ರು. ರಾಮ ಮಂದಿರವನ್ನ ಅವರು ನಮ್ಮ ದೇಶದ ಹೆಮ್ಮೆ, ಪರಂಪರೆ ಅಂತ ವ್ಯಾಖ್ಯಾನ ಮಾಡಿದ್ರು. ಕರಸೇವೆ ಅನ್ನೋದು ತಪ್ಪು ಕೆಲಸ ಅಲ್ಲ ಅಂತ ಹೇಳಿದ್ರು. ರಾಮ ಮಂದಿರ ಕಟ್ಟೋದಕ್ಕೆ ಸಹಿ ಸಂಗ್ರಹದಲ್ಲಿ ಭಾಗಿಯಾಗಿದ್ರು. ಎಐಎಡಿಎಂಕೆ ಕಾರ್ಯಕರ್ತರಿಂದ ಸಹಿ ಸಂಗ್ರಹ ಅಭಿಯಾನವನ್ನ ನಡೆಸಿದ್ರು. ಇದನ್ನೆಲ್ಲ ಗಮನಿಸಿದ್ದ ಎಲ್ ಕೆ ಅಡ್ವಾಣಿ ಅವರು ರಾಮ ಮಂದಿರ ನಿರ್ಮಾಣ ಕುರಿತಂತೆ ತಮಿಳುನಾಡಿನಲ್ಲಿ ದೊಡ್ಡ ಸಮಾವೇಶವನ್ನ ಮಾಡಿದ್ರು ಅನ್ನೋದನ್ನ ಇಸವಿ ಸಮೇತ ಜನರ ಮುಂದಿಟ್ಟಿದ್ದಾರೆ ಅಣ್ಣಾಮಲೈ. ಹಿಂದುತ್ವಕ್ಕಾಗಿ ಜಯಲಲಿತಾ ಇಷ್ಟೆಲ್ಲ ಮಾಡಿದ್ದಾರೆ. ಆದ್ರೆ ಇಂದು ಆ ಪಕ್ಷದಲ್ಲಿರೋ ನಾಯಕರು ರಾಮ ಮಂದಿರ ಉದ್ಘಾಟನೆಗೆ ಹೋಗ್ತೀರಾ ಅಂತ ಕೇಳಿದ್ದಕ್ಕೆ ಮೈಕೈ ನೋವು, ಆ ನೋವು, ಈ ನೋವು ಅಂತ ಕಾರಣ ಕೊಟ್ಟಿದ್ರು ಅಂತ ವಾಗ್ದಾಳಿ ನಡೆಸಿದ್ರು ಅಣ್ಣಾಮಲೈ. ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆಯೂ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಜಯಲಲಿತಾ ಅವರು ಮಾತನಾಡಿದ್ದ ದಾಖಲೆಗಳಿವೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಜುಲೈ ಇಪ್ಪತ್ತಾರು ಆ ಹೊತ್ತಲ್ಲಿ ಜಯಲಲಿತಾ ರಾಜ್ಯಸಭಾ ಸದಸ್ಯ ಆಗಿರ್ತಾರೆ. ಜಮ್ಮು ಕಾಶ್ಮೀರದಲ್ಲಿ ಗವರ್ನರ್ ರೂಲ್ ತಂದಿದ್ದನ್ನ ಪ್ರಶ್ನೆ ಮಾಡಿದ್ದ ಅವರು, ಬೇರೆ ಕೇಂದ್ರಾಡಳಿತ ಪ್ರದೇಶಗಳಂತೆ ಜಮ್ಮು ಕಾಶ್ಮೀರವನ್ನ ಯಾಕೆ ನಮ್ಮ ದೇಶಕ್ಕೆ ಸೇರಿಸಬಾರದು, ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಹಾಕಿದ್ರೆ ಎಲ್ಲವೂ ಸರಿಯಾಗುತ್ತೆ ಅನ್ನೋದನ್ನ ಹೇಳಿದ್ರು. ಆದ್ರೆ ಎಐಎಡಿಎಂಕೆಯಲ್ಲಿ ಈಗ ಇರೋ ನಾಯಕರು ಜಯಲಲಿತಾ ಅವರ ತತ್ವಗಳಿಗೆ ವಿರುದ್ಧವಾಗಿದ್ದಾರೆ. ಇವತ್ತು ನೀವು ಎಐಎಡಿಎಂಕೆ ನಾಯಕರ ಬಳಿ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ನಿಮ್ಮ ಸ್ಟ್ಯಾಂಡ್ ಏನು ಅನ್ನೋದನ್ನ ಕೇಳಿ ನೋಡಿ, ಅವರು ಅದನ್ನ ತೆಗೆದು ಹಾಕಿದ್ದು ತಪ್ಪು ಅಂತ ಹೇಳ್ತಾರೆ.
ಇದಿಷ್ಟೇ ಅಲ್ಲದೆ ಯುಸಿಸಿ ಬಗ್ಗೆಯೂ ಅಂದೇ ಮಾತನಾಡಿದ್ರು ಜಯಲಲಿತಾ. ಹಲವು ಭಾಷೆ ಸಂಸ್ಕೃತಿ ಇರೋ ಭಾರತದಂತಹ ದೇಶಕ್ಕೆ ಏಕರೂಪ ನಾಗರಿಕ ಸಂಹಿತೆ ಅಗತ್ಯವಾಗಿದೆ, ಇದರಿಂದ ನಮ್ಮ ದೇಶದ ಏಕತೆ ಸಾಧ್ಯ ಅಂತ ಅಭಿಪ್ರಾಯ ಪಟ್ಟಿದ್ರು. ಆದ್ರೆ ಇಂದು ಅದೇ ಪಕ್ಷದ ನಾಯಕರು ಯುಸಿಸಿ ವಿರುದ್ಧ ಮಾತಾಡ್ತಾ ಇದ್ದಾರೆ. ನಾನು ಜಯಲಲಿತಾ ಹಿಂದುತ್ವವಾದಿ ಆಗಿದ್ರು ಅನ್ನೋದನ್ನ ಹೇಳ್ತಾ ಇದ್ದೇನೆ, ಹಾಗಂದ ಮಾತ್ರಕ್ಕೆ ಅವರು ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ನರಿಗೆ ವಿರುದ್ಧವಾಗಿದ್ರು ಅನ್ನೋದನ್ನ ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಅಣ್ಣಾಮಲೈ. ಇನ್ನು ಹಿಂದುತ್ವದ ಬಗ್ಗೆ ತಮಿಳುನಾಡಲ್ಲಿ ಯಾವ ರೀತಿ ತಪ್ಪು ಕಲ್ಪನೆಗಳನ್ನ ಬಿತ್ತಲಾಗಿದೆ ಅನ್ನೋದನ್ನು ಕೂಡ ಉದಾಹರಣೆ ಸಹಿತ ವಿವರಿಸಿದ್ದಾರೆ ಅಣ್ಣಾಮಲೈ. ಇವತ್ತು ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಹಿಂದುತ್ವ ಅಂದ್ರೆ ಸಾಕು ಬಿಜೆಪಿ ಕಡೆ ಕೈ ತೋರಿಸ್ತಾರೆ, ಹಿಂದುತ್ವ ಅನ್ನೋದೇ ತಪ್ಪು ಅನ್ನೋ ಮಟ್ಟಕ್ಕೆ ಬಿಂಬಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಇದೇ ಹಿಂದುತ್ವದ ಕುರಿತಂತೆ ಸುಪ್ರೀಂ ಕೋರ್ಟ್ ನೀಡಿದ್ದ ತೀರ್ಪು ಏನು ಅನ್ನೋದನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹಿಂದುತ್ವ ಅನ್ನೋದು ಒಂದು ಧರ್ಮ ಅಲ್ಲ, ಹಿಂದುತ್ವ ಅನ್ನೋದು ಜೀವಿಸುವ ವಿಧಾನ. ಎಷ್ಟು ವರ್ಷಗಳ ಕಾಲ ನಮ್ಮ ದೇಶದ ಜನರು, ನಮ್ಮ ಹಿರಿಯರು ಹೇಗೆ ಬದುಕಿ ಬಾಳಿದ್ರೋ, ಏನೆಲ್ಲ ಮಾಡ್ಕೊಂಡು ಬಂದಿದ್ರೋ ಆ ವಿಧಾನವನ್ನ ಹಿಂದುತ್ವ ಅಂತಾರೆ. ಆದ್ರೆ ಇದನ್ನ ರಾಜಕೀಯ ಅಸ್ತ್ರ ಮಾಡ್ಕೊಂಡಿರೋ ನಾಯಕರು ಇತರೆ ಧರ್ಮೀಯರ ಓಲೈಕೆಗಾಗಿ ಹಿಂದುತ್ವದ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನ ಮಾಡಿದ್ರು. ಹಿಂದುತ್ವ ಅಂದ್ರೆ ಎಲ್ಲರನ್ನೂ ಒಳಗೊಂಡು ಬದುಕೋದು ಅಂತ. ಎಲ್ಲರೂ ಒಳಗೊಳ್ತಾರೆ ಅಂದ್ಮೇಲೆ ಅಲ್ಲಿ ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಅನ್ನೋ ಧರ್ಮಭೇದ ಬರೋದೇ ಇಲ್ಲ. ಸುಪ್ರೀಂ ಕೋರ್ಟ್ ಕೊಟ್ಟಿದ್ದ ಈ ತೀರ್ಪಿಗೆ ನಾನು ಅಥವಾ ಬಿಜೆಪಿ ಯಾವತ್ತೂ ಬದ್ಧವಾಗಿರುತ್ತೆ ಅಂತ ಹೇಳಿದ್ರು. ಇನ್ನೂ ಮುಂದುವರೆದು ಇಂದು ತಮಿಳುನಾಡಲ್ಲಿ ಓಲೈಕೆ ಯಾವ ಹಂತಕ್ಕೆ ಬಂದಿದೆ ಅನ್ನೋದನ್ನ ವಿವರಿಸ್ತಾರೆ. ಸ್ಟಾಲಿನ್ ಈ ಹಿಂದೆ ದೇವಸ್ಥಾನ ಹಾಗೂ ಹಿಂದೂಗಳ ಮದುವೆ ಕಾರ್ಯಕ್ರಮಕ್ಕೆ ಹೋಗಿ ಬಂದಾಗ ಒಂದು ಮಾತನ್ನ ಹೇಳಿದ್ರು. ದೇವಸ್ಥಾನದಲ್ಲಿ ಹೋಮ ಮಾಡುವಾಗ ಬರೋ ಹೊಗೆ ನನಗೆ ಆಗೋದಿಲ್ಲ, ತಾಳಿ ಕಟ್ಟೋ ವಿಧಾನ ಸರಿಯಿಲ್ಲ, ಹೀಗೆ ಇಷ್ಟ ಬಂದ ಹಾಗೆ ಅಪಹಾಸ್ಯ ಮಾಡಿದ್ರು. ಅವರ ಮೇಲೆ ಯಾವ ಕೇಸ್ ಕೂಡ ಆಗಿರ್ಲಿಲ್ಲ. ಅದೇ ನಾನು ಮುತ್ತುರಾಮಲಿಂಗ ತೇವರವರ ಬಗ್ಗೆ ಇತಿಹಾಸದಲ್ಲಿ ನಡೆದ ಘಟನೆಯನ್ನ ದಾಖಲೆ ಸಮೇತ ಹೇಳಿದ್ರು, ನನ್ನ ಮೇಲೆ ಕೇಸ್ ಹಾಕಿದ್ರು. ಈ ಇಬ್ಬಗೆ ನೀತಿಯನ್ನ ಹೇಗೆ ಸಹಿಸೋದು? ಇಂದು ನಾನು ಮುಸ್ಲಿಂ ಧರ್ಮದ ಬಗ್ಗೆಯೋ ಅಥವಾ ಕ್ರಿಶ್ಚಿಯನ್ನರ ಬಗ್ಗೆಯೋ ತಪ್ಪಾಗಿ ಮಾತನಾಡಿದ್ರೆ ನನ್ನ ಕಾಲರ್ ಹಿಡಿದು ಕೇಳಿ ಯಾಕೆ ಹೀಗೆ ಮಾತನಾಡಿದೆ ಅಂತ. ಅದೇ ರೀತಿ ಹಿಂದೂಗಳ ಬಗ್ಗೆ ಮಾತನಾಡಿದಾಗ್ಲೂ ನಾವು ಕೇಳಬೇಕಲ್ವಾ ಅಂತ ಪ್ರಶ್ನಿಸಿದ್ರು ಅಣ್ಣಾಮಲೈ. ಅಲ್ಲದೆ ಹಿಂದುತ್ವ ಅಂದ್ರೆ ಏನು ಅನ್ನೋದನ್ನ ನಾನು ಕ್ಲಿಯರ್ ಆಗಿ ತಿಳಿಸಿದ್ದೇನೆ. ಈಗ ಏನು ಹೇಳಿದ್ದೇವೋ ಅದಕ್ಕೆ ನಾವು ನೂರಕ್ಕೆ ನೂರು ಬದ್ಧರಾಗಿರ್ತೇವೆ. ಯಾವ ಸ್ಥಳಕ್ಕೆ ಹೋದರೂ ನಮ್ಮ ನಿಲುವು ಇದೇ ರೀತಿ ಆಗಿರುತ್ತೆ. ಒಂದು ವೇಳೆ ನಾವು ಮಾತು ತಪ್ಪಿದ್ರೆ ನೀವು ಧಾರಾಳವಾಗಿ ನಮ್ಮನ್ನ ಪ್ರಶ್ನೆ ಮಾಡಬಹುದು ಅಂತ ಮಾಧ್ಯಮದವರಿಗೂ ಸವಾಲು ಹಾಕಿದ್ದಾರೆ ಅಣ್ಣಾಮಲೈ. ಈಗ ಈ ವಿಚಾರ ರಾಜಕೀಯವಾಗಿ ಹೇಗೆ ಲಾಭ ಆಗುತ್ತೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಸದ್ಯ ತಮಿಳುನಾಡಲ್ಲಿ ದೊಡ್ಡ ಪಕ್ಷ ಅಂದ್ರೆ ಅದು ಡಿಎಂಕೆ. ಆದ್ರೆ ಅದರ ಎದುರು ಅಫಿಷಿಯಲ್ ವಿಪಕ್ಷ ಎನಿಸಿಕೊಂಡಿರೋ ಎಐಎಡಿಎಂಕೆ ಎಷ್ಟು ದುರ್ಬಲ ಅನ್ನೋದು ದಿನ ದಿನಕ್ಕೂ ಸಾಬೀತಾಗ್ತಾ ಇದೆ. ವಿಪಕ್ಷ ನಾಯಕರ ಕೆಲಸವನ್ನ ಅಣ್ಣಾಮಲೈ ನೇತೃತ್ವದ ಬಿಜೆಪಿ ಮಾಡಿದ್ದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆಯಲ್ಲಿ ಪ್ಲಸ್ ಪಾಯಿಂಟ್ ಆಗಿದ್ದು ಅಂತ ಹೇಳಲಾಗುತ್ತೆ.
ಈಗ ಎಲ್ಲರ ನಿರೀಕ್ಷೆ ಇರೋದು ರಿಸಲ್ಟ್ ಮೇಲೆ. ಒಂದು ವೇಳೆ ವೋಟ್ ಶೇರಿಂಗ್ ನಲ್ಲಿ ಬಿಜೆಪಿ ಎರಡನೇ ಸ್ಥಾನಕ್ಕೆ ಬಂದಿದ್ದೇ ಹೌದಾದ್ರೆ ಎಐಎಡಿಎಂಕೆ ನಿಧಾನವಾಗಿ ಹಿಂದೆ ಸರಿಯಲೇಬೇಕಾದ ಪರಿಸ್ಥಿತಿಗೆ ಬರುತ್ತೆ. ತಮ್ಮ ಪಕ್ಷದ ಇತಿಹಾಸ, ತಮ್ಮ ನಾಯಕಿಯ ಇತಿಹಾಸವೇ ಗೊತ್ತಿಲ್ಲದ ಎಐಎಡಿಎಂಕೆ ನಾಯಕರು ಕೇವಲ ಎಂಜಿಆರ್ ಹಾಗೂ ಜಯಲಲಿತಾ ಹೆಸರಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ. ಅವರ ಅಗಲಿಕೆ ಬಳಿಕ ಪಕ್ಷವನ್ನ ಉಳಿಸಿಕೊಳ್ಳೋದರಲ್ಲಿ ವಿಫಲ ಆಗ್ತಾ ಇದ್ದಾರೆ. ಈ ಮಧ್ಯೆ ಅಣ್ಣಾಮಲೈ ಸ್ಟೇಟ್ ಪ್ರೆಸಿಡೆಂಟ್ ಆಗ್ತಾ ಇದ್ದ ಬೆನ್ನಲ್ಲೇ ಎಐಎಡಿಎಂಕೆ ಮೈತ್ರಿ ಮುರಿದುಕೊಂಡ್ರು. ಅದಕ್ಕೆ ಕಾರಣ ಈ ಮೈತ್ರಿ ಮುಂದೆ ಬಿಜೆಪಿ ಬೆಳವಣಿಗೆಗೆ ತೊಡಕಾಗಬಹುದು ಅನ್ನೋದು. ಇತಿಹಾಸ, ಸೈದ್ಧಾಂತಿಕ ನಿಲುವು ಇಲ್ಲದ ನಾಯಕರ ಜೊತೆಗೆ ಮೈತ್ರಿ ಮಾಡಿಕೊಂಡ್ರೆ ರಾಜಕಾರಣಕ್ಕೆ ಬಂದ ಉದ್ದೇಶವೇ ವಿಫಲ ಆಗುತ್ತೆ ಅನ್ನೋದನ್ನ ಅಂದೇ ಯೋಚನೆ ಮಾಡಿದ್ರು ಅಣ್ಣಾಮಲೈ. ಈಗ ಜಯಲಲಿತಾರ ನಿಲುವು ಏನು ಅನ್ನೋದನ್ನ ದಾಖಲೆ ಸಮೇತ ಬಿಚ್ಚಿಟ್ಟಿರೋ ಅಣ್ಣಾಮಲೈ ಜಯಲಲಿತಾ ಬೆಂಬಲಿಗರ ಕಣ್ತೆರೆಸೋ ಕೆಲಸ ಮಾಡ್ತಾ ಇದ್ದಾರೆ. ಈಗ ಎಐಎಡಿಎಂಕೆ ನಾಯಕರಿಗೆ ಸವಾಲ್ ಹಾಕಿರೋ ಅಣ್ಣಾಮಲೈ ತಾಕತ್ತಿದ್ರೆ ವಿರೋಧಿಸಿ ಅಂತಿದ್ದಾರೆ. ಈಗ ಅಣ್ಣಾಮಲೈ ಹೇಳಿದ್ದು ಸುಳ್ಳು ಅನ್ನೋ ಹಾಗಿದ್ರೆ ಸೂಕ್ತ ದಾಖಲೆಯನ್ನ ಒದಗಿಸಲೇಬೇಕು, ಇಲ್ಲ ಸೈಲೆಂಟ್ ಆಗ್ಬಿಡ್ಬೇಕು. ಅಂತಿಮವಾಗಿ ಇದರ ಫಲ ಏನಂದ್ರೆ ಎಐಎಡಿಎಂಕೆ ಮತದಾರರು ಹಂತ ಹಂತವಾಗಿ ಬಿಜೆಪಿಗೆ ಬೆಂಬಲ ನೀಡ್ತಾ ಬರ್ತಾರೆ. ಅರ್ಥಾತ್ ಎಐಎಡಿಎಂಕೆಯನ್ನ ಅತಿ ಶೀಘ್ರದಲ್ಲೇ ಬಿಜೆಪಿ ರೀಪ್ಲೇಸ್ ಮಾಡಲಿದೆ ಅನ್ನೋ ಲೆಕ್ಕಾಚಾರಗಳು ಕೇಳಿ ಬರ್ತಾ ಇದೆ. ಈಗ ನಡೀತಾ ಇರೋ ಲೋಕಸಭಾ ಎಲೆಕ್ಷನ್ ತಮಿಳುನಾಡು ವಿಧಾನಸಭೆಯ ದಿಕ್ಸೂಚಿ ಅಂತ ಪರಿಗಣಿಸಲಾಗ್ತಾ ಇದೆ. ಇಲ್ಲಿ ಎಷ್ಟು ಸೀಟ್ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಎಲೆಕ್ಷನ್ಗೆ ಗುರಿ ಇಟ್ಟಿರೋ ಅಣ್ಣಾಮಲೈ ಇನ್ನೂ ಸಾಕಷ್ಟು ಅಸ್ತ್ರಗಳನ್ನ ಪ್ರಯೋಗಿಸೋದು ಬಾಕಿ ಇದೆ. ಈ ಫಲಿತಾಂಶ ಬಂದ ಬಳಿಕ ಯಾವ ರೀತಿಯಲ್ಲಿ ಹೋರಾಡಬೇಕೋ ಅದಕ್ಕೆ ತಕ್ಕಂತೆ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ಅಧಿಕಾರ ಹಿಡಿಯೋದನ್ನೇ ಟಾರ್ಗೆಟ್ ಮಾಡಿ ಹೋರಾಟ ನಡೆಸಿದ್ರೆ ಅಂತಿಮವಾಗಿ ವಿಪಕ್ಷ ಸ್ಥಾನದಲ್ಲಾದ್ರೂ ಕೂರ್ಬೋದು ಅನ್ನೋದು ಅಣ್ಣಾಮಲೈ ಲೆಕ್ಕಾಚಾರ. ವಿಪಕ್ಷ ಸ್ಥಾನಕ್ಕೆ ಬಂದು ಕೂತಿದೆ ಆದ್ರೆ ಮುಂದೊಂದು ದಿನ ತಮಿಳುನಾಡಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರೋದು ನಿಶ್ಚಿತ ಅಂತಲೇ ಹೇಳಲಾಗ್ತಾ ಇದೆ. ಅಂದಹಾಗೆ ತಮಿಳುನಾಡಲ್ಲಿ ಬಿಜೆಪಿ ಬರಲೇಬಾರದು ಅನ್ನೋ ಮೈಂಡ್ ಸೆಟ್ ಇದೆ. ಹಾಗಿದ್ರೆ ಅದಕ್ಕೆ ಕಾರಣ ಏನು ಅನ್ನೋದರ ಬಗ್ಗೆ ಮಾತ್ರ ಜನರಿಗೆ ಕ್ಲಾರಿಟಿ ಇಲ್ಲ. ಒಟ್ನಲ್ಲಿ ವಿರೋಧಿಸಬೇಕು ಅಷ್ಟೇ ಅನ್ನೋ ಮೈಂಡ್ ಸೆಟ್ ಜನರಲ್ಲಿತ್ತು. ಆದ್ರೆ ಅಣ್ಣಾಮಲೈ ಬಳಿ ಎಲ್ಲಾ ವಿಚಾರದ ಬಗ್ಗೆಯೂ ಕ್ಲಾರಿಟಿ ಇರೋದನ್ನ ಕಾಣ್ತಾ ಇರೋ ಜನರು ಫಿದಾ ಆಗಿದ್ದಾರೆ. ಈಗ ಜಯಲಲಿತಾರ ಅಸಲಿ ವಿಚಾರಗಳನ್ನ ಮುಂದೆ ತಂದು ಹಿಂದುತ್ವ ನಾಶ ಮಾಡೋಕೆ ಹೊರಟಿದ್ದವರನ್ನ ಎಚ್ಚರಿಸಿದ್ದಾರೆ. ಮುಂದೆ ಜನರ ಬೆಂಬಲ ಹೇಗಿರಲಿದೆ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.